ಮಳೆಯಿಂದಾಗಿ ಚಿಕ್ಕೋಡಿ ಉಪವಿಭಾಗದಲ್ಲಿ ಜನಜೀವನ ಅಸ್ತವ್ಯಸ್ತವಾಗಿದೆ. ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯದಿಂದಾಗಿ ನೆರೆ ಸಂತ್ರಸ್ತರು ಪರದಾಡುವಂತಾಗಿದೆ. ಇನ್ನು ಜಾನುವಾರುಗಳಿಗೆ ಮೇವಿಲ್ಲದೆ ರೈತರು ಪರದಾಟ ನಡೆಸುತ್ತಾ ಇದ್ದಾರೆ. ಸ್ವಲ್ಪ ಪ್ರಮಾಣದಲ್ಲಿ ಅಧಿಕಾರಿಗಳು ಮೇವನ್ನು ಒದಗಿಸ್ತಾ ಇದ್ದರೂ ಮೇವು ವಿತರಣೆ ಸಂದರ್ಭದಲ್ಲಿ ನೂಕುನುಗ್ಗಲು ಉಂಟಾಗಿದೆ. ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಜುಂಜರವಾಡದಲ್ಲಿ ಈ ಘಟನೆ ನಡೆದಿದೆ.
ನಾಳೆ ನಮ್ ಕಬ್ಬು ಬೇಡ, ನಮ್ಗೆ ಹೊಳೆ ನೀರು ಇಳಿಸ್ರ ಸಾಕ. ಇವ್ರ ಅಧಿಕಾರಿಗಳು ಅತ್ಯಾಚಾರ ಮಾಡ್ಲತ್ತಾರು. ಇಲ್ಲಿ ಏನ ಕಬ್ಬ ಕೊಡ್ತಾರೋ, ಒಂದೊಂದ್ ಎರಡ್ ಎರಡು ಹೊರಿ ಕಬ್ಬ ಕೊಡ್ತಾರೋ, ಮುಗೀತು. ಎರಡು ಹೊರಿ ನಾಲ್ಕು ಹೊರಿ ಮುಗೀತು. ಈ ಜುಂಜರವಾಡ ಗ್ರಾಮ ಪಂಚಾಯತಿ ಸಮಸ್ಯೆ ಎಲ್ಲ ಹೊಳಿ ಎಲ್ಲ ಮುಳುಗ್ಯಾವು.
ಸಮಸ್ಯೆ ಏನಾಗೈತಿ?
ನ- ಇದನ್ನ ಕಬ್ಬ ಪಬ್ಬ ದನಗಳ ಎಲ್ಲ ಮ- ಹಾದಿ ಮ್ಯಾಗ ಬಂದಾವು. ಮೇವಿಲ್ಲ. ಒಂದ್ ಎರಡ್ ಎರಡು.